ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಕೈಕೇಯಿಯು ಭರತನಿಗೆ ದಶರಥನ ಮರಣವನ್ನು, ರಾಮನ ವನಪ್ರಯಾಣವನ್ನು ತಿಳಿಸಿ ರಾಜ್ಯಾಧಿಕಾರವನ್ನು ವಹಿಸಿಕೊಳ್ಳುವ ಹಾಗೆ ಹೇಳಿದುದು ಎಂಬ ಎಪ್ಪತ್ತ ಎರಡನೆಯ ಸರ್ಗಕ್ಕೆ ಸ್ವಾಗತ. ಭರತನು ತಂದೆಯ ಅರಮನೆಯನ್ನು ಪ್ರವೇಶಿಸಿ ಅಲ್ಲಿ ತಂದೆಯನ್ನು ಕಾಣದೆ ಅಲ್ಲಿಂದ ತಟ್ಟನೆ ಹಿಂದಿರುಗಿ ತಾಯಿಯಾದ ಕೈಕೇಯಿಯ ಅಂತಃಪುರಕ್ಕೆ ಬಂದನು. ಅಲ್ಲಿ ಕೈಕೇಯಿಯು ಇದುವರೆಗೂ ತನ್ನ ಮುದ್ದು ಮಗನಾದ ಭರತನು ಕಣ್ಮರೆಯಾಗಿ ದೇಶಾಂತರ್ಗತನಾಗಿದ್ದು ಹಿಂದಿರುಗಿ ಬಂದುದನ್ನು ನೋಡಿ ತಟ್ಟನೆ ತಾನು ಕುಳಿತಿದ್ದ ಸುವರ್ಣ ಪೀಠದಿಂದೆದ್ದು ಅತ್ಯಾತುರದಿಂದ ಎದುರುಗೊಂಡು ಬಂದಳು. ಆಗ ಭರತನು ಕಾಂತಿಹೀನವಾದ ಆ ಅಂತಃಪುರ ಪ್ರದೇಶವನ್ನು ಸುತ್ತಲೂ ನೋಡಿ ಚಿಂತಾಕುಲನಾಗಿದ್ದರೂ ವಿನಯದಿಂದ ಮುಂದೆ ಹೋಗಿ ತಾಯಿಯ ಪಾದವನ್ನು ಹಿಡಿದು ಸಾಷ್ಟಾಂಗ ಪ್ರಣಾಮವನ್ನು ಮಾಡಿದನು. ಕೈಕೇಯಿಯು ಪರಮ ಸಂತೋಷದಿಂದ ಆತನ ತಲೆಯನ್ನು ಅಘ್ರಾಣಿಸಿ ಪೋಮದಿಂದ ಆತನನ್ನು ಒಪ್ಪಿ ಒಪ್ಪಿಕೊಂಡು ತೊಡೆಯ ಮೇಲೆ ಕುಳ್ಳಿರಿಸಿ ಕುಶಲ ಪ್ರಶ್ನವನ್ನು ಮಾಡಲಾರಂಭಿಸಿದಳು. ಎಲೆ ವತ್ಸನೆ, ನೀನು ಮಾವನ ಮನೆಯನ್ನು ಬಿಟ್ಟು ಹೊರಟು ಎಷ್ಟು ದಿನಗಳಾಗಿರಬಹುದು? ರಥದಲ್ಲಿ ಬಹುವೇಗದಿಂದ ಬಂದಿರುವ ಹಾಗಿದೆ. ನಿನಗೆ ಮಾರ್ಗದಲ್ಲಿ ಬಹಳ ಆಯಾಸವಾಗಿರಲಾರದೆ? ನಿನ್ನ ಅಜ್ಜನಾದ ಕೇಕಯ ರಾಜನು, ನಿನ್ನ ಸೋದರ ಮಾವನಾದ ಯಧಾಜಿತ್ತು ಕ್ಷೇಮದಲ್ಲಿರುವರೆ? ನೀನು ಇದುವರೆಗೂ ಸೌಖ್ಯದಿಂದಿದ್ದೀಯ? ನನಗೆ ಇಲ್ಲಿನ ನನಗೆ ಅಲ್ಲಿನ ವಿಶೇಷಗಳೆಲ್ಲವನ್ನೂ ವಿಸ್ತಾರವಾಗಿ ತಿಳಿಸು ಎಂದಳು. ಇದನ್ನು ಕೇಳಿ ಭರತನು, ಅಮ್ಮ, ನಾನು ತಾತನ ಮನೆಯನ್ನು ಬಿಟ್ಟು ಈಗ ಏಳು ದಿನಗಳಾದವು. ನಿನ್ನ ತಂದೆಯು ಕ್ಷೇಮದಲ್ಲಿರುವನು, ಮಾವನೂ ಕ್ಷೇಮದಲ್ಲಿರುವನು. ನಾನು ಹೊರಟು ಬರುವಾಗ ನನಗಾಗಿ ತಾತನು ಕೊಟ್ಟ ಧನರಾಶಿಗಳು ರತ್ನಗಳು ಅಪರಿಮಿತವಾಗಿರುವವು. ಅವೆಲ್ಲವನ್ನು ಹೊರಿಸಿಕೊಂಡು ಬರುತ್ತಿದ್ದಾಗ ನಮ್ಮ ವಾಹನಾದಿಗಳು ಮಾರ್ಗದಲ್ಲಿ ಬಹಳ ಆಯಾಸಪಟ್ಟುದನ್ನು ನೋಡಿ ಆ ನನ್ನ ಪರಿವಾರಗಳೆಲ್ಲವನ್ನು ಮಾರ್ಗದಲ್ಲಿ ವಿಶ್ರಾಂತಿ ತೆಗೆದುಕೊಂಡು ಸಾವಕಾಶವಾಗಿ ಹೊರಟು ಬರುವಂತೆ ನಿಯಮಿಸಿ ನಾನು ಆತುರದಿಂದ ಮೊದಲು ಹೊರಟು ಬಂದು ಬಿಟ್ಟೆನು. ಇಲ್ಲಿಂದ ನನ್ನನ್ನು ಕರೆತರುವುದಕ್ಕಾಗಿ ಬಂದ ದೂತರು ಬಹಳ ಆತುರಪಡಿಸಿದುದರಿಂದ ನಾನು ಅವೆಲ್ಲವನ್ನು ಬಿಟ್ಟು ಹೊರಟು ಬರಬೇಕಾಯಿತು. ಅಮ್ಮ, ಅದೆಲ್ಲವೂ ಹೋಗಲಿ. ಈಗ ನಿನ್ನನ್ನು ನಾನು ಮುಖ್ಯವಾಗಿ ಒಂದು ಮಾತನ್ನು ಕೇಳಬೇಕೆಂದಿರುವೆನು. ಮೊದಲು ಅದಕ್ಕೆ ಪ್ರತ್ಯುತ್ತರವನ್ನು ಕೊಡು. ಈಗ ನೀನು ಮಲಗತಕ್ಕ ಚಿನ್ನದ ಮಂಚವು ಎಂದಿನಂತೆ ತಂದೆ ಇಲ್ಲದುದರಿಂದ ಹಾಳು ಬಿದ್ದಂತೆ ಕಾಣುತ್ತಿರುವುದಲ್ಲ.
ಹಿಂದೆ ಯಾವಾಗಲೂ ಹೀಗಿದ್ದುದನ್ನು ನಾನು ಕಂಡವನಲ್ಲ. ಇದಲ್ಲದೆ ನಮ್ಮ ತಂದೆಯ ಕಡೆಯ ಜನರೊಬ್ಬರಾದರೂ ಮೊದಲಿನಂತೆ ಉತ್ಸಾಹವುಳ್ಳವರಾಗಿ ತೋರಲಿಲ್ಲ. ತಂದೆಯು ಯಾವಾಗಲೂ ನಿನ್ನ ಅಂತಃಪುರವನ್ನು ಬಿಟ್ಟು ಹೋದವನಲ್ಲ. ಆತನು ಇಲ್ಲಿರಬಹುದೆಂದೇ ಎಣಿಸಿ ಮೊದಲು ಆತನನ್ನು ನೋಡಬೇಕೆಂದು ಇಲ್ಲಿಗೆ ಬಂದೆನು. ಇಲ್ಲಿಯೂ ಆತನನ್ನು ಕಾಣಲಿಲ್ಲವಲ್ಲ. ಮೊದಲು ನಾನು ಹೋಗಿ ತಂದೆಯ ಪಾದಗಳಿಗೆ ನಮಸ್ಕರಿಸಿ ಬರಬೇಕೆಂದಿರುವೆನು. ಈಗ ಅವನು ಎಲ್ಲಿರುವನು ಹೇಳು. ಒಂದು ವೇಳೆ ಆತನು ನಮ್ಮ ದೊಡ್ಡಮ್ಮನಾದ ಕೌಸಲ್ಯೆಯ ಅಂತಃಪುರಕ್ಕೆ ಹೋಗಿರಬಹುದೇ ಎಂದನು. ಆಗ ಕೈಕೇಯಿಯು ಇದುವರೆಗೆ ತಾನು ನಡೆಸಿದ ತಂತ್ರಗಳೆಲ್ಲವೂ ಭರತನಿಗೆ ಬಹುಪ್ರಿಯವಾಗಿರುವುದೆಂದು, ಅದನ್ನು ಕೇಳಿ ಆತನು ಎಷ್ಟೋ ಸಂತೋಷ ಪಡುವನೆಂದು ಮನಸ್ಸಿನಲ್ಲಿಯೇ ಹಿಗ್ಗುತ್ತಾ ಕರ್ಣ ಕಠೋರವಾದ ಮಾತುಗಳನ್ನು ಹೇಳಲಾರಂಭಿಸಿದಳು. ಇಲ್ಲಿನ ನಿಜ ಸ್ಥಿತಿಯೊಂದನ್ನು ತಿಳಿಯದೆ ತಂದೆಯನ್ನು ನೋಡಬೇಕೆಂದು ಆತುರ ಪಡುತ್ತಿರುವ ಆ ಭರತನ ಸ್ವಭಾವವನ್ನು ತಿಳಿಯದೆ ತನ್ನಂತೆಯೇ ಆತನು ರಾಜ್ಯಲೋಭಕ್ಕೆ ಒಳಗಾಗಿರುವನೆಂದೆಣಿಸಿ ಆತನನ್ನು ಕುರಿತು, ಎಲೆ ವತ್ಸನೆ, ಈ ಪ್ರಪಂಚದಲ್ಲಿ ಹುಟ್ಟಿದ ಸಮಸ್ತ ಪ್ರಾಣಿಗಳಿಗೂ ಅವಶ್ಯವಾಗಿ ಯಾವ ಗತಿಯುಂಟಾಗಬೇಕು, ನಿನ್ನ ತಂದೆಗೂ ಅದೇ ಗತಿಯುಂಟಾಯಿತು. ಇದಕ್ಕಾಗಿ ಉಳಿದವರು ಚಿಂತಿಸಿ ಫಲವಿಲ್ಲವೆಂಬುದನ್ನು ಸರ್ವಜ್ಞನಾದ ನಿನಗೆ ನಾನು ತಿಳಿಸಬೇಕಾದುದೇ ಇಲ್ಲವಲ್ಲವೇ? ರಾಜನಾದರೂ ಮಹಾತ್ಮನು, ಮಹಾತೇಜಸ್ವಿಯು, ಅನೇಕ ಯಾಗಗಳನ್ನು ಮಾಡಿದವನು. ಸತ್ಪುರುಷರಿಗೆ ಆತನೇ ಒಂದು ದಿಕ್ಕಾಗಿದ್ದನು. ಆತನಿಗೆ ಅವನ ಪುಣ್ಯಕರ್ಮಾನುಸಾರವಾದ ಸದ್ಗತಿಯುಂಟಾಗುವುದರಲ್ಲಿ ಸಂದೇಹವೇನಿರುವುದು ಎಂದಳು. ಇದನ್ನು ಕೇಳಿದೊಡನೆಯೇ ಭರತನಿಗೆ ಪ್ರಜ್ಞೆ ತಪ್ಪಿತು. ಧರ್ಮಾತ್ಮನಾಗಿಯೂ ಕುಲೀನನಾಗಿ ಕುಲೀನನಾಗಿಯೂ ಪರಿಶುದ್ಧ ಸ್ವಭಾವವುಳ್ಳವನಾಗಿಯೂ ಇದ್ದ ಆ ಭರತನು ಸಂಕಟವನ್ನು ತಡೆಯಲಾರದೆ ಅಯ್ಯೋ ಕೆಟ್ಟನು ಎಂದು ಉಚ್ಚ ಸ್ವರದಿಂದ ಕೂಗಿಡುತ್ತಾ ನೆಲದ ಮೇಲೆ ಬಿದ್ದು ಬಿಟ್ಟನು. ಎರಡು ತೋಳುಗಳನ್ನು ನೀಡಿ ಅರ್ಧ ಪ್ರಾಣದಲ್ಲಿ ನರಳುವವರಂತೆ ಸಂಕಟವನ್ನು ತಡೆಯಲಾರದೆ ನೆಲದ ಮೇಲೆ ಹೊರಳುತ್ತಿದ್ದನು. ಹೀಗೆ ಮಹಾ ತೇಜಸ್ವಿಯಾದ ಆ ಭರತನಿಗೆ ಪಿತೃಮರಣದಿಂದ ಉಂಟಾದ ಮಹಾ ದುಃಖವು ಬಲವಾಗಿ ಆವರಿಸಿಕೊಂಡಿತು. ಪ್ರಜ್ಞೆ ತಪ್ಪಿತು, ಹುಚ್ಚು ಹಿಡಿದಂತಾಯಿತು. ಆಗ ಆತನು, ಅಯ್ಯೋ, ರಾತ್ರಿಯಲ್ಲಿ ಶರತ್ಕಾಲದ ಚಂದ್ರನಿಂದ ಪ್ರಕಾಶಿಸುತ್ತಿರುವ ಆಕಾಶ ಪ್ರದೇಶದಂತೆ ಹಿಂದೆ ಯಾವಾಗಲೂ ಈ ಹಾಸಿಗೆಯು ನಮ್ಮ ತಂದೆಯಿಂದ ಅಲಂಕರಿಸಲ್ಪಡುತ್ತಿತ್ತಲ್ಲವೇ? ಈಗ ಆತನಿಲ್ಲದುದರಿಂದ ಚಂದ್ರನಿಲ್ಲದ ರಾತ್ರಿಯಂತೆಯೂ ನೀರಿಲ್ಲದ ಮಹಾಸಮುದ್ರದಂತೆಯೂ ಈ ಪ್ರದೇಶವೆಲ್ಲವೂ ಕಳೆಗುಂದಿ ಶೂನ್ಯವಾಗಿರುವುದಲ್ಲ ಎಂದು ಪ್ರಲಾಪಿಸಿದನು.
ಕಣ್ಣಿನಲ್ಲಿ ಧಾರೆಯಾಗಿ ನೀರು ಸುರಿಯುತ್ತಿತ್ತು. ದುಃಖದಿಂದ ಆತನ ಕಂಠಸ್ವರವು ಕುಗ್ಗಿ ಹೋಯಿತು. ತಾನು ಹೊದೆದಿದ್ದ ಬಟ್ಟೆಯಿಂದ ಮುಖವನ್ನು ಮರೆಸಿಕೊಂಡು ಅಳುವುದಕ್ಕೆ ಆರಂಭಿಸಿದನು. ಹೀಗೆ ದೇವತೆಗಳಿಗೆ ಸಮಾನವಾದ ದಿವ್ಯ ತೇಜಸ್ಸುಳ್ಳ ತನ್ನ ಮಗನಾದ ಭರತನು ಕೊಡಲಿಯಿಂದ ಕಡಿದು ಹಾಕಿದ ಮರದ ತುಂಡಿನಂತೆ ನೆಲದ ಮೇಲೆ ಬಿದ್ದು ವ್ಯಸನದಿಂದ ಗೋಳಿಡುತ್ತಿರುವುದನ್ನು ಕೈಕೇಯಿಯು ನೋಡಿದಳು. ಮದ್ದಾನೆಯಂತೆ ನೇತ್ರಾನಂದಕರವಾಗಿಯೂ ಚಂದ್ರ ಸೂರ್ಯರಂತೆ ಮಹಾ ತೇಜಸ್ವಿಯಾಗಿಯೂ ಇದ್ದ ಆತನನ್ನು ನೋಡಿ ಕೈಕೇಯಿಯು, ಎಲೆ ವತ್ಸನೆ, ಏಳೇಳು, ಹೀಗೆ ನೆಲದ ಮೇಲೆ ಮಲಗುವುದುಂಟೆ? ನೀನು ಮಹಾಯಶಸ್ವಿಯಾದ ರಾಜಕುಮಾರನಲ್ಲವೇ? ಸತ್ಪುರುಷರ ಗೋಷ್ಠಿಗೂ ವಿಶಾ ವಿಶೇಷ ಮಾನ್ಯರಾದ ನಿನ್ನಂತಹವರು ಈ ವಿಶೇಷ ವಿಷಯಗಳಿಗಾಗಿ ಹೀಗೆ ದುಃಖಿಸಬಹುದೇ? ನಿನ್ನ ಬುದ್ಧಿಯಾದರೂ ಯಜ್ಞ ದಾನಾದಿ ಸತ್ಕಾರ್ಯಗಳಲ್ಲಿ ವಿಶೇಷವಾದ ಅನುಭವವುಳ್ಳದ್ದು, ಸದಾಚಾರದಲ್ಲಿಯೇ ಪ್ರವರ್ತಿಸತಕ್ಕದು, ವೇದ ವಾಕ್ಯಗಳೆಲ್ಲವನ್ನೂ ಚೆನ್ನಾಗಿ ಅಧಿಕರಿಸಿರತಕ್ಕದ್ದು. ಸೂರ್ಯಮಂಡಲದಲ್ಲಿ ಕಾಂತಿಯು ಪ್ರಕಾಶಿಸುವಂತೆ ನಿನ್ನ ಬುದ್ಧಿಯಲ್ಲಿ ಶಾಸ್ತ್ರಜ್ಞಾನ ಲೋಕಾನುಭವಗಳೆಲ್ಲವೂ ಎಡಬಿಡದೆ ತುಂಬಿರುವವು. ಇಂತಹ ನೀನು ಹೀಗೆ ದುಃಖಿಸಬಹುದೇ ಎಂದಳು. ಇದನ್ನು ಕೇಳುತ್ತಿದ್ದರೂ ಭರತನು ತನ್ನ ಪ್ರಲಾಪವನ್ನು ಬಿಡದೆ ಬಹುದುಃಖದಿಂದ ಪೀಡಿತನಾಗಿ ತಾಯಿಯನ್ನು ಕುರಿತು, ಅಮ್ಮ, ರಾಜನು ಈಗ ನನ್ನನ್ನು ಕರೆಕಳುಹಿಸಿದನಲ್ಲವೇ? ದೂತರು ನನ್ನನ್ನು ಅಷ್ಟು ಆತುರದಿಂದ ಕರೆದುದನ್ನು ನೋಡಿ ನನಗೆ ಮನಸ್ಸಿನಲ್ಲಿ ನಾನಾ ವಿಧವಾದ ಆಲೋಚನೆಯುಂಟಾಯಿತು. ರಾಮನಿಗೆ ಯುವರಾಜ ಪಟ್ಟವನ್ನು ಕಟ್ಟುವುದಕ್ಕಾಗಿಯೋ ಅಥವಾ ಯಾವುದೋ ಒಂದು ಯಜ್ಞವನ್ನು ಮಾಡುವುದಕ್ಕಾಗಿಯೋ ನಮ್ಮ ತಂದೆಯು ಉದ್ದೇಶಿಸಿರಬಹುದೆಂದು ತಿಳಿದು ನಾನು ಎಷ್ಟೋ ಸಂತೋಷದಿಂದ ಹೊರಟು ಬಂದೆನು. ಅಯ್ಯೋ, ಇಲ್ಲಿ ನೋಡಿದರೆ ಅದೆಲ್ಲವೂ ವಿಪರೀತವಾಗಿ ಪರಿಣಮಿಸಿತಲ್ಲ. ನನ್ನ ಎದೆಯು ದುಃಖದಿಂದ ಒಡೆದು ಹೋಗುವ ಹಾಗಿರುವುದು. ಪುತ್ರ ವತ್ಸಲನಾಗಿ ಎಷ್ಟೋ ಪ್ರೇಮದಿಂದ ಕಾಪಾಡುತ್ತಿದ್ದ ನಮ್ಮ ತಂದೆಯನ್ನು ನೋಡುವುದಕ್ಕಿಲ್ಲದೆ ಹೋಯಿತಲ್ಲ. ಅಮ್ಮ, ಹೀಗೆ ತಂದೆಯು ಆಕಸ್ಮಿಕವಾಗಿ ಸಾಯುವುದಕ್ಕೆ ಕಾರಣವೇನು? ಆತನನ್ನು ಕೊಲ್ಲುವುದಕ್ಕೆ ಬಂದೊದಗಿದ ಮಹಾ ಕ್ರೂರವಾದ ವ್ಯಾಧಿ ಯಾವುದು? ಅಯ್ಯೋ, ರಾಮ ಲಕ್ಷ್ಮಣರಿಬ್ಬರೇ ಧನ್ಯರು. ತಂದೆಯು ಸಾಯುವಾಗ ಸಮೀಪದಲ್ಲಿದ್ದು ಆತನನ್ನು ಉಪಚರಿಸಿ ಆತನು ಸತ್ತ ಮೇಲೆ ಅಪರ ಸಂಸ್ಕಾರಗಳನ್ನು ಮಾಡತಕ್ಕ ಆ ಭಾಗ್ಯವು ನನಗಿಲ್ಲದೆ ಹೋಯಿತಲ್ಲ. ನಾನು ಎಷ್ಟೋ ಆತುರದಿಂದ ಆತನನ್ನು ನೋಡುವುದಕ್ಕಾಗಿ ಇಲ್ಲಿಗೆ ಬಂದಿರುವ ಅಂಶವು ಆತನಿಗೆ ತಿಳಿಯದೆ ಹೋಯಿತಲ್ಲ. ಯಶಸ್ವಿಯಾದ ಆ ನನ್ನ ತಂದೆಯು ನನ್ನನ್ನು ಕಂಡೊಡನೆಯೇ ಎಷ್ಟೋ ಆತುರದಿಂದ ಬಂದು ಪ್ರೇಮದಿಂದ ತಲೆಯನ್ನು ಆಘ್ರಾಣಿಸುತ್ತಿದ್ದನು. ಸುಖವಾದ ಆತನ ಹಸ್ತ ಸ್ಪರ್ಶವು ಇನ್ನು ನನಗೆ ಲಭಿಸುವುದಾದರೂ ಎಲ್ಲಿ? ನನ್ನ ಮೈಮೇಲೆ ಬಿದ್ದ ಧೂಳನ್ನು ತಾನೇ ಬಂದು ತನ್ನ ಕೈಯಿಂದ ಒರೆಸುತ್ತಿದ್ದನಲ್ಲ. ಅಂತಹ ಮೃದುವಾದ ಹಸ್ತಸ್ಪರ್ಶದ ಸುಖವನ್ನು ನಾನು ಇನ್ನೆಲ್ಲಿ ಕಾಣುವೆನು? ಅಮ್ಮ, ಆದುದಾಯಿತು, ಮೊದಲು ನನಗೆ ರಾಮನನ್ನು ತೋರಿಸು. ಯಾವನು ನನಗೆ ಒಡಹುಟ್ಟಿದವನಾಗಿದ್ದರೂ ತಂದೆಯಂತೆಯೂ ಸರ್ವವಿಧ ಬಂಧುವಿನಂತೆಯೂ ಇರುವನು. ಯಾವನಿಗೆ ನಾನು ದಾಸಾನುದಾಸನೆಂಬ ಭಾವವನ್ನು ಇಟ್ಟುಕೊಂಡಿರುವೆನು, ಆ ರಾಮನಿಗಾದರೂ ನಾನು ಬಂದಿರುವ ವಿಷಯವನ್ನು ಮೊದಲೇ ತಿಳಿಸು. ಧರ್ಮವನ್ನು ಪರ್ಯಾಲೋಚಿಸಿ ನೋಡಿದರೆ ಜ್ಯೇಷ್ಠ ಭ್ರಾತೃವೇ ತಂದೆಯಂತಲ್ಲವೇ? ನಾನು ಮೊದಲು ಹೋಗಿ ತಂದೆಗೆ ನಮಸ್ಕಾರ ಮಾಡಬೇಕೆಂಬ ಆತುರದಿಂದ ಬಂದೆನು. ಈಗ ನನಗೆ ತಂದೆಯಂತಿರುವ ಅಣ್ಣನಾದ ರಾಮನ ಪಾದಗಳನ್ನಾದರೂ ಹಿಡಿದು ನನ್ನ ಉದ್ದೇಶವನ್ನು ಈಡೇರಿಸಿಕೊಳ್ಳುವೆನು. ತಂದೆಯು ಹೋದ ಮೇಲೆ ಆತನೇ ನನಗೆ ಗತಿಯು. ಧರ್ಮಜ್ಞನಾಗಿ ಧರ್ಮನಿರತನಾಗಿ ಸತ್ಯಪರಾಕ್ರಮವುಳ್ಳ ಪೂಜ್ಯನಾದ ನಮ್ಮ ತಂದೆಯು ಸಾಯುವಾಗ ಏನು ಹೇಳಿದನು? ಆತನ ಕೊನೆಯ ಬುದ್ಧಿವಾದಗಳನ್ನು ಕೇಳಬೇಕೆಂದು ನನಗೆ ಬಹಳ ಕುತೂಹಲವಿರುವುದು. ಅದನ್ನಾದರೂ ತಿಳಿಸು ಎಂದನು. ಇದನ್ನು ಕೇಳಿ ಕೈಕೇಯಿಯು ನಡೆದುದನ್ನು ನಡೆದ ಹಾಗೆಯೇ ತಿಳಿಸುವುದಾಗಿ ಭಾವಿಸಿಕೊಂಡು ಭರತನನ್ನು ಕುರಿತು, ವತ್ಸನೆ, ನಿನ್ನ ತಂದೆಯು ಪರಲೋಕ ಪ್ರಯಾಣಕ್ಕೆ ಮೊದಲು ಹಾ ರಾಮ, ಹಾ ಸೀತೆ, ಹಾ ಲಕ್ಷ್ಮಣ ಎಂದು ಗೋಳಿಡುತ್ತಾ ಪ್ರಾಣವನ್ನು ಬಿಟ್ಟನು. ಅದೇ ಆತನು ಹೇಳಿದ ಕೊನೆಯ ವಾಕ್ಯಗಳು. ಮದ್ದಾನೆಯು ಹಗ್ಗಗಳಿಂದ ಕಟ್ಟಿ ಎಳೆಯಲ್ಪಡುವಂತೆ ಕಾಲಧರ್ಮದಿಂದ ಆತನು ಎಳೆಯಲ್ಪಟ್ಟು ಉತ್ತಮ ಗತಿಯನ್ನು ಹೊಂದಿದನು. ಮತ್ತು ಆತನು ತನ್ನ ಮರಣಕಾಲದಲ್ಲಿ ಹೇಳಿದ ಇನ್ನು ಕೆಲವು ಮಾತುಗಳೇನೆಂದರೆ, ಸೀತಾ ಲಕ್ಷ್ಮಣರೊಡನೆ ಅಯೋಧ್ಯೆಗೆ ಹಿಂದಿರುಗಿ ಬಂದ ಮಹಾನುಭಾ ಮಹಾಬಾಹುವಾದ ರಾಮನನ್ನು ಪುನಃ ನೋಡತಕ್ಕವರೇ ಧನ್ಯರಲ್ಲವೇ ಎಂದು ಹೇಳುತ್ತಾ ಪ್ರಾಣವನ್ನು ಬಿಟ್ಟನು ಎಂದಳು. ರಾಮನು ಪಟ್ಟಣದಲ್ಲಿ ಇಲ್ಲವೆಂಬ ಈ ಎರಡನೆಯ ದುಃಖವಾರ್ತೆಯನ್ನು ಕೇಳಿದ ಮೇಲೆ ಭರತನು ಮಹಾವ್ಯಸನದಿಂದ ಕಂದಿದ ಮುಖವುಳ್ಳವನಾಗಿ ಪುನಃ ತಾಯಿಯನ್ನು ಕುರಿತು, ಅಮ್ಮ, ಇದೇನು ಹೀಗೆ ಹೇಳುವೆ? ಧರ್ಮಾತ್ಮನಾಗಿ ಕೌಸಲ್ಯಾನಂದ ವರ್ಧಕನಾದ ರಾಮನು ಸೀತಾಲಕ್ಷ್ಮಣರೊಡನೆ ಎಲ್ಲಿಗೆ ಹೋಗಿರುವನು ಎಂದನು. ಅದಕ್ಕೆ ಆ ಕೈಕೇಯಿಯು ತಾನು ಮುಂದೆ ಹೇಳುವ ಮಾತುಗಳಾದರೂ ಭರತನಿಗೆ ಸಂತೋಷವನ್ನು ಉಂಟು ಮಾಡಬಹುದೆಂದೆಣಿಸಿ ನಿಜ ಸ್ಥಿತಿಯನ್ನು ಆತನಿಗೆ ತಿಳಿಸಲಾರಂಭಿಸಿ, ಎಲೈ ಪುತ್ರನೇ, ರಾಜಪುತ್ರನಾದ ರಾಮನು ನಾರುಮಡಿಯನ್ನುಟ್ಟು ಸೀತಾ ಲಕ್ಷ್ಮಣರೊಡನೆ ದಂಡಕಾರಣ್ಯಕ್ಕೆ ಹೊರಟು ಹೋದನು ಎಂದಳು. ಇದನ್ನು ಕೇಳಿ ಭರತನು ತನ್ನ ಇಕ್ಷ್ವಾಕು ವಂಶದವರಿಗೆ ಸದಾಚಾರ ಸಂಪನ್ನರೆಂಬ ಕೀರ್ತಿಯು ಯಾವಾಗಲೂ ತಪ್ಪಿದುದಿಲ್ಲ. ರಾಮನು ಕಾಡಿಗೆ ಹೊರಟು ಹೋಗುವಷ್ಟು ಮಹಾಪರಾಧವನ್ನು ಮಾಡಿರುವನೇ ಎಂದು ಶಂಕಿಸುತ್ತಾ ಪುನಃ ತಾಯಿಯನ್ನು ಕುರಿತು ಭಯದಿಂದ, ಅಮ್ಮ, ರಾಮನು ಕಾಡಿಗೆ ಹೋಗುವಷ್ಟು ಮಾಡಿದ ತಪ್ಪಾದರೂ ಏನು? ಆತನು ಯಾವನಾದರೂ ಬ್ರಾಹ್ಮಣನ ಸ್ವತ್ತನ್ನು ಅಪಹರಿಸಲಿಲ್ಲವಷ್ಟೇ? ಅಥವಾ ಧನಿಕನನ್ನಾಗಲಿ ದರಿದ್ರನನ್ನಾಗಲಿ ನಿರಪರಾಧಿಯಾದ ಯಾವನನ್ನೇ ಆಗಲಿ ಹಿಂಸಿಸಲಿಲ್ಲವಷ್ಟೇ? ಅಥವಾ ಆತನು ಪರಸ್ತ್ರೀಯನ್ನು ಅಪೇಕ್ಷಿಸುವ ದುಸ್ವಭಾವವುಳ್ಳವನಂತೆಯೂ ಕಾಣಲಿಲ್ಲ. ಆದರೂ ಶ್ರೋತ್ರಿಯರನ್ನು ಕೊಂದ ಮಹಾಪಾಪಿಯಂತೆ ಆತನು ಕಾಡಿಗೆ ಕಳುಹಿಸಲ್ಪಡುವುದಕ್ಕೆ ಕಾರಣವೇನು ಎಂದನು. ಇದನ್ನು ಕೇಳಿ ಚಪಲ ಸ್ವಭಾವವುಳ್ಳ ಕೈಕೇಯಿಯು ಸ್ತ್ರೀ ಸ್ವಭಾವಕ್ಕೆ ತಕ್ಕಂತೆ ತಾನು ನಡೆಸಿದ ತಂತ್ರಗಳೆಲ್ಲವೂ ಪರಮಶ್ಲಾಘ್ಯಗಳಾಗಿರಬಹುದೆಂದೇ ಎಣಿಸಿ ಸಂತೋಷದಿಂದ ಮಹಾತ್ಮನಾದ ಆ ಭರತನನ್ನು ನೋಡಿ, ಎಲೆ ವತ್ಸನೆ, ರಾಮನು ಯಾವ ಬ್ರಾಹ್ಮಣನ ಧನವನ್ನು ಅಪಹರಿಸಲಿಲ್ಲ, ನಿರಪರಾಧಿಗಳಾದ ಯಾರೊಬ್ಬರನ್ನೂ ಆತನು ಹಿಂಸಿಸಿದವನಲ್ಲ, ಪರಸ್ತ್ರೀಯರೆಂದರೆ ಆತನು ಕಣ್ಣೆತ್ತಿಯೂ ನೋಡತಕ್ಕವನಲ್ಲ, ಆತನಲ್ಲಿ ಯಾವುದೊಂದು ದುರ್ಗುಣವೂ ಗೋಚರಿಸುವುದಿಲ್ಲ. ಆದರೆ ಇಲ್ಲಿ ನಡೆದ ರೀತಿಯೇ ಬೇರೆ. ನಿಜ ಸ್ಥಿತಿಯನ್ನು ತಿಳಿಸುವೆನು ಕೇಳು. ನಿನ್ನ ತಂದೆಯಾದ ದಶರಥನು ರಾಮನಿಗೆ ಯುವರಾಜ ಪಟ್ಟವನ್ನು ಕಟ್ಟಬೇಕೆಂದು ಸನ್ನಾಹ ಮಾಡುತ್ತಿದ್ದನು. ಇದನ್ನು ನಾನು ಕೇಳಿದೊಡನೆಯೇ ನಿನಗೆ ಪಟ್ಟವನ್ನು ಕಟ್ಟಬೇಕೆಂದು, ರಾಮನನ್ನು ಕಾಡಿಗೆ ಹೊರಡಿಸಬೇಕೆಂದು ನಿನ್ನ ತಂದೆಯನ್ನು ನಿರ್ಬಂಧಿಸಿದೆನು. ನಿನ್ನ ತಂದೆಯು ಸತ್ಯಕ್ಕೆ ಕಟ್ಟುಬಿದ್ದು ನನ್ನ ಮಾತಿನಂತೆಯೇ ಒಪ್ಪಿ ರಾಮನನ್ನು ಕಾಡಿಗೆ ಕಳುಹಿಸಿಬಿಟ್ಟನು. ಆ ರಾಮನೊಡನೆ ಸೀತಾ ಲಕ್ಷ್ಮಣರು ಕಾಡಿಗೆ ಹೊರಟು ಹೋದರು. ಇತ್ತಲಾಗಿ ದಶರಥನು ತನ್ನ ಪ್ರಿಯಪುತ್ರನಾದ ರಾಮನನ್ನು ಕಾಣದ ಸಂಕಟಕ್ಕಾಗಿ ಆ ವ್ಯಸನದಿಂದಲೇ ಪ್ರಾಣವನ್ನು ಬಿಟ್ಟನು. ಎಲೆ ವತ್ಸನೆ, ನೀನು ರಾಜಧರ್ಮಗಳೆಲ್ಲವನ್ನೂ ಚೆನ್ನಾಗಿ ಬಲ್ಲವನು. ಇನ್ನು ನೀನೇ ಇಲ್ಲಿ ರಾಜನಾಗಿರಬಹುದು, ನೆಮ್ಮದಿಯಿಂದ ರಾಜ್ಯ ಸುಖವನ್ನು ಅನುಭವಿಸಬಹುದು. ನಿನಗಾಗಿಯೇ ನಾನು ಇಷ್ಟು ತಂತ್ರಗಳನ್ನು ನಡೆಸಬೇಕಾಯಿತು. ಎಲೆ ಪುತ್ರನೇ, ಇನ್ನು ತಂದೆಯು ಸತ್ತನೆಂಬ ದುಃಖವನ್ನು ಬಿಟ್ಟು ಬಿಡು, ಮನಸ್ಸಿನ ಚಿಂತೆಯನ್ನು ಬಿಟ್ಟು ಬಿಡು, ಧೈರ್ಯವನ್ನು ಅವಲಂಬಿಸು. ಇನ್ನು ಈ ರಾಜ್ಯವೆಲ್ಲವೂ ನಿನ್ನ ಕೈಗೆ ಸೇರಿತು, ಇದಕ್ಕೆ ಬೇರೊಬ್ಬರ ಉಪದ್ರವವಿಲ್ಲ. ಈಗ ಶಾಸ್ತ್ರಜ್ಞರಾದ ವಸಿಷ್ಠಾದಿ ಬ್ರಾಹ್ಮಣರೊಡನೆ ಕೂಡಿ ನಿನ್ನ ತಂದೆಗೆ ಮಾಡಬೇಕಾದ ಅಪರ ಸಂಸ್ಕಾರಗಳನ್ನು ಶಾಸ್ತ್ರೋಕ್ತವಾಗಿ ಶೀಘ್ರದಲ್ಲಿಯೇ ಮುಗಿಸಿಬಿಟ್ಟು ಪಟ್ಟಾಭಿಷೇಕವನ್ನು ನಡೆಸಿಕೊಳ್ಳುವವನಾಗು ಎಂದಳು. ಇಲ್ಲಿಗೆ ಎಪ್ಪತ್ತ ಎರಡನೆಯ ಸರ್ಗವು ಸಮಾಪ್ತವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.